shivamogga ಮಹಾನಗರ ಪಾಲಿಕೆಯ ಹಿಂದಿನ ಆಡಳಿತ ಮಂಡಳಿಯ ಕೆಲ ಸದಸ್ಯರು ಅವಕಾಶವಿಲ್ಲದಿದ್ದರೂ ವೈದ್ಯಕೀಯ ವೆಚ್ಚವನ್ನ ಪಡೆದಿದ್ದಾರೆ. ಇದು ತಪ್ಪು ಅಂತ ಸರ್ಕಾರದಿಂದ ಪತ್ರ ಬಂದ ನಂತರ ಕೆಲವರು ಹಣ ವಾಪಸ್ ಮಾಡಿದ್ದಾರೆ. ಇನ್ನು ಕೆಲವರು ವಾಪಸ್ ಮಾಡಬೇಕಿದೆ ಅಂತ ಆಮ್ ಆದ್ಮಿ ಪಕ್ಷದ ಜಿಲ್ಲಾ ಮುಖಂಡ ಮನೋಹರ್ ಅವರು ಹೇಳಿದ್ದು, ಇಂತಹ ನಿರ್ಣಯವನ್ನ ಮಾಡಿದ ಹಿಂದಿನ ಪಾಲಿಕೆಯ ಎಲ್ಲಾ ಸದಸ್ಯರನ್ನ ಚುನಾವಣೆಗೆ ನಿಲ್ಲದಂತೆ ಅನರ್ಹಗೊಳಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಪಾಲಿಕೆ ಸದಸ್ಯರ ವೈದ್ಯಕೀಯ ವೆಚ್ಚಕ್ಕಾಗಿ ಆಡಳಿತ ಮಂಡಳಿಯು ನಿರ್ಣಯ ಮಾಡಿ 40 ಲಕ್ಷ ರೂಪಾಯಿ ಹಣ ಮೀಸಲಿಟ್ಟಿತ್ತು. ಇದನ್ನು ಕೆಲ ಸದಸ್ಯರು ಬಿಲ್ ಪಾವತಿಸಿ ಪಡೆದಿದ್ರು. ನಂತರ ಈ ರೀತಿ ಅನುದಾನಕ್ಕೆ ನಿಗದಿಗೆ ಅವಕಾಶ ಇಲ್ಲ ಅಂತ ಪತ್ರ ಬಂದಿತ್ತು. ಈ ಕುರಿತಂತೆ ಲೋಕಾಯುಕ್ತದಲ್ಲೂ ಪ್ರಕರಣ ನಡೀತಾ ಇದೆ ಅಂತ ಮನೋಹರ್ ಅವರು ಹೇಳಿದ್ದಾರೆ.
ಅದು 2023ರಲ್ಲಿ ಲೋಕಾಯುಕ್ತರಿಗೆ ಒಂದು shivamogga ಮಹಾನಗರ ಪಾಲಿಕೆಯ ಸದಸ್ಯರುಗಳು ಯಾವುದೇ ಅನುಮೋದನೆ ವಿಷಯ ಸರ್ಕಾರದ ಅನುಮೋದನೆ ಇಲ್ಲದೇ ಇದ್ದರೂ ಕೂಡ ಮೆಡಿಕಲ್ ಕ್ಲೈಮ್ ತಗೊಂಡಿದ್ದರು. ಇದರ ವಿರುದ್ಧವಾಗಿ ನಾವು ಲೋಕಾಯುಕ್ತರಿಗೆ ದೂರು ಸಲ್ಲಿಸಿದ್ವಿ. ಆ ದೂರು ಸಲ್ಲಿಸಿದಂಥ ಸಂದರ್ಭ ಈಗ ಅದು ವಿಚಾರಣೆ ಹಂತದಲ್ಲಿದ್ದು ವಿಚಾರಣೆ ನಡೀತಾ ಇದೆ. ಜೊತೆಗೆ ಆ ಹಣನ ಇವತ್ತು 4 ಜನ ಹಣ ವಾಪಸ್ ಮರುಪಾವತಿ ಮಾಡಿದ್ದಾರೆ. ಒಟ್ಟು 7 ಜನ ಇದನ್ನು ತಗೊಂಡಂಥದ್ದು. ಇದು ನಾವು ನಮ್ಮ ಹೋರಾಟದ ಪ್ರತಿಫಲವಾಗಿ ನಗರಸಭೆಗೆ, ಮಹಾನಗರ ಪಾಲಿಕೆಗೆ ಇವತ್ತು ಹಣ ಸಂದಾಯ ಆಗಿದೆ. ಅದರಲ್ಲಿ ಶಂಕರ್ ಗನ್ನಿ 1,87,709 ರೂಪಾಯಿ, ಎಸ್ ಮಂಜುನಾಥ್ ಅವರು 1 ಲಕ್ಷ ರೂಪಾಯಿ, RC ನಾಯಕರವರು 1,05,178 ರೂಪಾಯಿ, ಪ್ರಭಾಕರ್ ಪಿ ಇವರು 51,800 ರೂಪಾಯಿ ಪಾವತಿ ಮಾಡಿದ್ದಾರೆ. ಜೊತೆಗೆ ಶಾಮೀರ್ ಖಾನ್ ರಾಜು, ಶ್ರೀಮತಿ ಮಂಜುಳಾ ಇವರು ಇನ್ನೂವರೆಗೂ ಪಾವತಿ ಮಾಡಿಲ್ಲ. ನಮಗೆ ಉದ್ದೇಶ ಏನಂತ ಹೇಳಿದರೆ, ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಇವತ್ತು ಆಗ್ರಹ ಪಡಿಸ್ತಾ ಇರೋದು, ಯಾವುದೇ ಕಾರಣಕ್ಕೂ ಬರುವಂಥ ಚುನಾವಣೆಯಲ್ಲಿ ಇವರು ಸ್ಪರ್ಧೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ, ಅನರ್ಹತೆಗೊಳಿಸಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ ಆಮ್ ಆದ್ಮಿ ಪಾರ್ಟಿಯಿಂದ. ಜೊತೆಗೆ ಈ ವಿಚಾರವಾಗಿ ನಾವು ಕೋರ್ಟಿಗೂ ಕೂಡ ಸರ್ಕಾರದ ಯಾವುದೇ ಆದೇಶ ಇಲ್ಲದೆ ಇದ್ದರೂ ಕೂಡ ಮೆಜಾರಿಟಿ ಇದೆ ಅಂತೇಳಿ ಎಲ್ಲ ಪಕ್ಷದ ಸದಸ್ಯರು ಇವತ್ತು ನಗರಸಭೆಯ ಹಣವನ್ನು ತಮ್ಮ ತಮ್ಮ ಇಚ್ಛೆಗೆ ಅನುಸಾರವಾಗಿ ಬಹುಮತ ಅವರೆಲ್ಲ ಸರ್ವ ಸದಸ್ಯರು ಕೂಡ ಇದರಲ್ಲಿ ಭಾಗಿಯಾಗಿ ಹಣ ಲೂಟಿ ಮಾಡೋದು ಸಾಬೀತಾಗಿದೆ. ಇನ್ನು ಈ ಥರದ ನೂರಾರು ವಿಚಾರಗಳು ಕೂಡ ನಮ್ಮಲ್ಲಿ ಗಮನಕ್ಕೆ ಬಂದಿದೆ. ಅವೆಲ್ಲವನ್ನೂ ಕೂಡ ನಾವು ಇವತ್ತು ಮಾಹಿತಿ ಹಕ್ಕಿನ ಮುಖಾಂತರ ಕೇಳಿದ್ದೇವೆ. ಉಳಿದಂತೆ ಮುಂದಿನ ದಿನಗಳಲ್ಲಿ ಇವ್ರ ವಿರುದ್ಧವಾಗಿ ಕೋರ್ಟಿಗೂ ಕೂಡ ನಾವು ಹೋಗಿ ಅವ್ರಿಗೆ ಅನರ್ಹಗೊಳಿಸಬೇಕು ಅಂತೇಳಿ ಬರುವಂಥ ಚುನಾವಣೆಯಲ್ಲಿ ನಾವು ಇವರಿಗೆ ಸಾಬೀತಾಗಿದೆ. ಇನ್ನು ಈ ಥರದ ನೂರಾರು ವಿಚಾರಗಳು ಕೂಡ ನಮ್ಮಲ್ಲಿ ಗಮನಕ್ಕೆ ಬಂದಿದೆ. ಅವೆಲ್ಲವನ್ನು ಕೂಡ ನಾವು ಇವತ್ತು ಮಾಹಿತಿ ಹಕ್ಕಿನ ಮುಖಾಂತರ ಕೇಳಿದ್ದೇವೆ. ಉಳಿದಂತೆ ಮುಂದಿನ ದಿನಗಳಲ್ಲಿ ಇವ್ರ ವಿರುದ್ಧವಾಗಿ ಕೋರ್ಟಿಗೂ ಕೂಡ ನಾವು ಹೋಗಿ ಅವ್ರಿಗೆ ಅನರ್ಹಗೊಳಿಸಬೇಕು ಅಂತೇಳಿ ಬರುವಂಥ ಚುನಾವಣೆಯಲ್ಲಿ ನಾವು ಹೀಗಾಗಿ ಹಣ ಲೂಟಿ ಮಾಡೋದು ಸಾಬೀತಾಗಿದೆ. ಇನ್ನು ಈ ಥರದ ನೂರಾರು ವಿಚಾರಗಳು ಕೂಡ ನಮ್ಮಲ್ಲಿ ಗಮನ.
ಗಣೇಶ.